ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನ ಯುದ್ಧವು ಶಿಖಂಡಿಗೂ ಭೀಷ್ಮನಿಗೂ ನಡೆದ ಸಂವಾದಗಳು ಎಂಬ 108ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಶಿಖಂಡಿಯು ಹೇಗೆ ಭೀಷ್ಮನನ್ನು ಎದುರಿಸಿ ನಿಂತನು, ಆಗ ಪಾಂಡವರು ಭೀಷ್ಮನನ್ನು ಹೊಡೆದ ರೀತಿಯೇನು, ಇದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಸಂಜಯನು, ರಾಜ ಕೇಳು, ಬೆಳಗಾದೊಡನೆ ಸೂರ್ಯೋದಯ ಸಮಯಕ್ಕೆ ಯುದ್ಧ ಸನ್ನಾಹ ಸೂಚಕಗಳಾದ ರಣಭೇರಿಗಳು, ಮೃದಂಗಗಳು, ನಗಾರಿಗಳೆಲ್ಲ ಬಾರಿಸಲ್ಪಟ್ಟವು, ಶಂಖಗಳು ಊದಲ್ಪಟ್ಟವು. ಪಾಂಡವರು ಆ ದಿನದ ಯುದ್ಧಕ್ಕಾಗಿ ಶಿಖಂಡಿಯನ್ನೇ ಮುಂದಿಟ್ಟುಕೊಂಡು ಹೊರಟರು. ಶತ್ರುನಾಶಕವಾದ ಒಂದು ವ್ಯೂಹವನ್ನು ನಿಯಮಿಸಿ ಅದರ ಮುಖಸ್ಥಾನದಲ್ಲಿ ಶಿಖಂಡಿಯನ್ನೇ ನಿಲ್ಲಿಸಿದರು. ಆ ಶಿಖಂಡಿಯ ಉಭಯ ಪಾರ್ಶ್ವಗಳಲ್ಲಿಯೂ ಭೀಮಾರ್ಜುನರಿಬ್ಬರು ಅವನ ಚಕ್ರ ರಕ್ಷಕರಾಗಿ ನಿಂತರು. ಅವರ ಹಿಂದೆ 5 ಮಂದಿ ಉಪಪಾಂಡವರು ಅಭಿಮನ್ಯುವು ಹೊರಟರು. ಇವರಿಗೆ ರಕ್ಷಕರಾಗಿ ಮಹಾರಥನಾದ ಸಾತ್ಯಕಿಯು ಚೇಕಿತಾನನು ಹಿಂಬಾಲಿಸಿದರು. ಇವರ ಹಿಂದೆ ಪಾಂಚಾಲ ಸೈನ್ಯಗಳೊಡನೆ ಧೃಷ್ಟದ್ಯುಮ್ನನು ಹೊರಟನು. ಅವನ ಹಿಂದೆ ಯುಧಿಷ್ಠಿರನು ನಕುಲ ಸಹದೇವರೊಡನೆ ಸೇರಿ ಸಿಂಹನಾದದಿಂದ ದಿಕ್ಕುಗಳನ್ನು ಮೊಳಗಿಸುತ್ತಾ ಹೊರಟನು. ಅವನ ಹಿಂದೆ ವಿರಾಟನು, ವಿರಾಟನಿಗೆ ಹಿಂದೆ ದ್ರುಪದನು ತಮ್ಮ ತಮ್ಮ ಸೈನ್ಯಗಳೊಡನೆ ಹೊರಟರು. ಅವನ ಹಿಂದೆ 5 ಮಂದಿ ಕೇಕಯ ಸಹೋದರರು, ದೃಷ್ಟಕೇತುವು, ಘಟೋತ್ಕಚನೆಂಬ ರಾಕ್ಷಸನು ಎಲ್ಲರಿಗೂ ಹಿಂಭಾಗದಲ್ಲಿ ಹೊರಟರು. ಹೀಗೆ ಪಾಂಡವರು ತಮ್ಮ ದೊಡ್ಡ ಸೈನ್ಯವನ್ನು ವ್ಯೂಹವಾಗಿ ಮಾಡಿಕೊಂಡು ತಮ್ಮ ಪ್ರಾಣದ ಮೇಲೆಯೂ ಆಶೆಯನ್ನಿಡದೆ ನಿನ್ನ ಸೈನ್ಯವನ್ನು ಎದುರಿಸಿ ಬಂದರು. ಇತ್ತಲಾಗಿ ನಿಮ್ಮವರು ಎಲ್ಲ ಸೈನ್ಯಗಳಿಗೂ ಭೀಷ್ಮನನ್ನು ಮುಂದಿಟ್ಟುಕೊಂಡು ಪಾಂಡವರನ್ನು ಎದುರಿಸಿ ಹೊರಟರು. ಅವನಿಗೆ ನಿನ್ನ ಮಕ್ಕಳೆಲ್ಲರೂ ಪಕ್ಕದಲ್ಲಿ ರಕ್ಷಕರಾಗಿದ್ದರು. ಅವರಿಗೆ ಹಿಂದೆ ಧನುರ್ಧಾರಿಗಳಾದ ದ್ರೋಣನು ಅವನ ಮಗನೂ ಹೊರಟರು. ಅವರ ಹಿಂದೆ ಭಗದತ್ತನು ದೊಡ್ಡ ಗಜಸೈನ್ಯದಿಂದ ಪರಿವೃತನಾಗಿ ಹೊರಟನು. ಕೃಪಾ ಕೃತವರ್ಮರಿಬ್ಬರು ಆ ಭಗದತ್ತನನ್ನು ಹಿಂಬಾಲಿಸಿದರು. ಇವರ ಹಿಂದೆ ಕಾಂಭೋಜರಾಜನು, ಅವನ ಹಿಂದೆ ಸುದಕ್ಷಿಣನು ಹೊರಟರು. ಅವರಿಗೆ ಹಿಂದೆ ಮಗಧರಾಜನಾದ ಜಯತ್ಸೇನನು, ಶಕುನಿಯು, ಬೃಹದ್ಬಲನು, ಸುಶರ್ಮನೆ ಮೊದಲಾದ ಇನ್ನೂ ಕೆಲವು ರಾಜರು ಎಲ್ಲ ಸೈನ್ಯದ ಹಿಂಭಾಗದಲ್ಲಿ ಹೊರಟರು. ರಾಜೇಂದ್ರ, ಸೇನಾಪತಿಯಾದ ಭೀಷ್ಮನು ದಿನ ದಿನಕ್ಕೂ ಯುದ್ಧದಲ್ಲಿ ಅಸುರ, ಪೈಶಾಚ, ರಾಕ್ಷಸ ವ್ಯೂಹಗಳನ್ನು ಕಲ್ಪಿಸಿಕೊಂಡು ಶತ್ರುಗಳನ್ನು ಎದುರಿಸುತ್ತಿದ್ದನು. ಆಮೇಲೆ ಈ ಉಭಯ ಸೈನ್ಯಗಳು ಯುದ್ಧಕ್ಕಾಗಿ ಸಂಧಿಸಿದವು. ಒಬ್ಬರನ್ನೊಬ್ಬರು ಹೊಡೆದು ಯಮಪುರಿಯನ್ನು ವೃದ್ಧಿಗೊಳಿಸುತ್ತಿದ್ದರು. ಅರ್ಜುನನೇ ಮೊದಲಾದ ಪಾಂಡವರು ಶಿಖಂಡಿಯನ್ನು ಮುಂದಿಟ್ಟುಕೊಂಡು ವಿವಿಧ ಬಾಣಗಳನ್ನು ಪ್ರಯೋಗಿಸುತ್ತಾ ಭೀಷ್ಮನನ್ನು ಎದುರಿಸಿ ಬಂದರು. ಬರುವಾಗಲೇ ಭೀಮನು ನಿನ್ನ ಕಡೆಯ ಅನೇಕ ಸೈನಿಕರನ್ನು ಕೊಂದನು. ಅನೇಕರು ರಕ್ತ ದಿಗ್ಗಾತ್ರರಾಗಿ ಪರಲೋಕವನ್ನು ಹೊಂದಿದರು.
ಹಾಗೆಯೇ ನಕುಲ ಸಹದೇವರು ಸಾತ್ಯಕಿಯು ನಿನ್ನ ಸೈನ್ಯವನ್ನು ನಾಶ ಮಾಡುತ್ತಾ ಬಂದರು. ಆಗ ಪಾಂಡವರ ಕೊಲೆಯನ್ನು ತಡೆಯಲಾರದೆ ನಿನ್ನ ಸೈನ್ಯಗಳು ದಿಕ್ಕು ದಿಕ್ಕುಗಳಿಗೆ ಓಡಲಾರಂಭಿಸಿದವು. ಮಹಾರಥರು ಕರೆದು ನಿಲ್ಲಿಸುತ್ತಿದ್ದರು, ಯಾರೂ ನಿಲ್ಲದೆ ತಮಗೆ ರಕ್ಷಕರಾರೂ ಇಲ್ಲವೆಂದು ಓಡುತ್ತಿದ್ದರು ಎಂದನು. ಆಗ ಧೃತರಾಷ್ಟ್ರನು, ಓ ಸಂಜಯ, ಪಾಂಡವರು ಹೀಗೆ ನಮ್ಮ ಸೈನ್ಯವನ್ನು ಕೊಲ್ಲುತ್ತಿರುವಾಗ ಭೀಷ್ಮನು ಏನು ಮಾಡುತ್ತಿದ್ದನು? ಆ ಸಂಗತಿಯನ್ನು ನನಗೆ ತಿಳಿಸು. ಪಾಂಡವರು ನಮ್ಮ ಸೈನ್ಯಗಳನ್ನು ಹೇಗೆ ನಾಶ ಮಾಡಿದರು ಎಂಬುದನ್ನು ನನಗೆ ವಿವರವಾಗಿ ತಿಳಿಸು ಎಂದನು. ಅದಕ್ಕೆ ಆ ಸಂಜಯನು, ರಾಜ, ಎಲ್ಲವನ್ನೂ ತಿಳಿಸುವೆನು, ಸಾವಧಾನವಾಗಿ ಕೇಳು. ಪಾಂಡವರು ಮೇಲೆ ಮೇಲೆ ಉತ್ಸಾಹದಿಂದ ನಿನ್ನ ಮಗನ ಸೈನ್ಯವನ್ನು ಸಿಕ್ಕಿದ ಹಾಗೆ ಕೊಲ್ಲುತ್ತಾ ಬಂದರು. ಆ ಕೊಲೆಯನ್ನು ನೋಡಿ ಭೀಷ್ಮನಿಗೆ ಕೋಪವು ದುಸ್ಸಹವಾಯಿತು. ತನ್ನ ಸೈನ್ಯದಲ್ಲಿ ಆನೆಗಳು, ಕುದುರೆಗಳು, ಕಾಲಾಳುಗಳು ಲೆಕ್ಕವಿಲ್ಲದಷ್ಟು ಸಾಯುತ್ತಿರುವುದನ್ನು ನೋಡಿ ಭೀಷ್ಮನು ನಾರಾಚ, ವತ್ಸದಂತ, ಅಂಜಲಿಕವೇ ಮೊದಲಾದ ವಿವಿಧ ಬಾಣಗಳಿಂದ ಪಾಂಚಾಲರನ್ನು, ಪಾಂಡವರನ್ನು, ಸೃಂಜಯರನ್ನು ಹೊಡೆಯುತ್ತಾ ಬಂದನು. ಆಗ ಭೀಷ್ಮನು ತನ್ನ ಪ್ರಾಣದಲ್ಲಿಯೇ ಆಶೆಯನ್ನು ತೊರೆದು 5 ಮಂದಿ ಪಾಂಡವರನ್ನು ನಾನಾ ಬಗೆಯ ಶಸ್ತ್ರಾಸ್ತ್ರ ವರ್ಷಗಳಿಂದ ತಡೆದನು. ಅವರ ಕಡೆಯ ಆನೆ ಕುದುರೆಗಳನ್ನು ಅಪರಿಮಿತವಾಗಿ ಕೊಂದನು. ಅನೇಕ ರಥಿಕರನ್ನು ರಥಗಳಿಂದ ಕೆಡಹಿದನು. ಗಜಯೋಧರನ್ನು ಆನೆಗಳಿಂದಲೂ ರಾವುತರನ್ನು ಕುದುರೆಗಳಿಂದಲೂ ಕೊಂದು ಕೆಡಹಿದನು. ಕಾಲಾಳುಗಳನ್ನು ಮೊತ್ತ ಮೊತ್ತಕ್ಕೆ ಸಂಹರಿಸುತ್ತಲಿದ್ದನು. ಆಗ ಭೀಷ್ಮನ ವೀರ್ಯವನ್ನು ತಡೆಯಲಾರದೆ ಪಾಂಡವರೆಲ್ಲರೂ ಒಂದಾಗಿ ಸೇರಿ ವಜ್ರಪಾಣಿಯಾದ ಇಂದ್ರನನ್ನು ದೈತ್ಯರು ಹೇಗೋ ಹಾಗೆ ಅವನೊಬ್ಬನನ್ನೇ ಸುತ್ತಿಕೊಂಡು ಸಿಡಿಲಿನಂತಿರುವ ತೀಕ್ಷ್ಣ ಬಾಣಗಳಿಂದ ಅವನೊಬ್ಬನನ್ನೇ ಹೊಡೆಯುತ್ತಿದ್ದರು. ಆಗ ಎಲ್ಲ ದಿಕ್ಕುಗಳಲ್ಲಿಯೂ ಭೀಷ್ಮನೊಬ್ಬನೇ ಪಾಂಡವ ಸೈನ್ಯಕ್ಕೆ ಅತಿ ಭಯಂಕರ ಸ್ವರೂಪದಿಂದ ಕಾಣುತ್ತಿದ್ದನು. ಇಂದ್ರ ಧನಸ್ಸಿಗೆ ಸಮಾನವಾದ ಅವನ ಬಿಲ್ಲು ಕ್ಷಣ ಮಾತ್ರ ವಿರಾಮವಿಲ್ಲದೆ ಮಂಡಲಾಕಾರವಾಗಿಯೇ ಕಾಣಿಸುತ್ತಿತ್ತು. ಆಗ ಭೀಷ್ಮನ ಅದ್ಭುತ ಪರಾಕ್ರಮವನ್ನು ನೋಡಿ ನಿನ್ನ ಮಕ್ಕಳೆಲ್ಲರೂ ಸಂತೋಷದಿಂದ ಅವನನ್ನು ಬಹಳವಾಗಿ ಕೊಂಡಾಡುತ್ತಿದ್ದರು. ಪಾಂಡವರು ಆ ಭೀಷ್ಮನ ಪರಾಕ್ರಮವನ್ನು ತಡೆಯಲಾರದೆ ವಿಪ್ರಚಿತ್ತಿಯನ್ನು ಕಂಡ ದೇವತೆಗಳಂತೆ ಎದೆಗುಂದಿದರು. ಬಾಯಿ ತೆರೆದುಕೊಂಡು ಬರುವ ಕಾಲಾಂತಕನನ್ನು ಹೇಗೋ ಹಾಗೆ ಅವನನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲದಂತಾಯಿತು. ಆ 10ನೆಯ ದಿನದ ಯುದ್ಧದಲ್ಲಿ ಭೀಷ್ಮನು ಶಿಖಂಡಿಯೊಡನೆ ಬಂದಿದ್ದ ಇತರ ರಥಸೈನ್ಯಗಳನ್ನೆಲ್ಲ ಕಾಡು ಗಿಚ್ಚು ಕಾಡನ್ನು ದಹಿಸುವಂತೆ ತನ್ನ ತೀಕ್ಷ್ಣ ಬಾಣಗಳಿಂದ ಸುಟ್ಟು ಬಿಟ್ಟನು. ಆಗ ಶಿಖಂಡಿಯು 3 ಬಾಣಗಳನ್ನು ಭೀಷ್ಮನ ಎದೆಗೆ ಗುರಿಯಿಟ್ಟು ಹೊಡೆದನು. ಕೋಪಗೊಂಡ ಕಾಲ ಸರ್ಪದಂತೆಯೂ ಕಾಲಾಂತಕನಂತೆಯೂ ಕಾಣಿಸುತ್ತಿದ್ದ ಭೀಷ್ಮನು ಆ ಬಾಣಗಳಿಂದ ಬಹಳವಾಗಿ ನೊಂದರೂ ಕೂಡ ಶಿಖಂಡಿಯನ್ನು ನೋಡಿದೊಡನೆ ತಲೆಯನ್ನು ಬಗ್ಗಿಸಿ ತಿರುಗಿ ಅವನನ್ನು ಕಣ್ಣೆತ್ತಿ ನೋಡದೆ ನಗುತ್ತಾ ಹೀಗೆಂದು ಹೇಳುವನು: ಎಲಾ ಶಿಖಂಡಿ, ನಿನಗೆ ಇಷ್ಟ ಬಂದಂತೆ ನನ್ನನ್ನು ಪ್ರಹರಿಸು, ಇಲ್ಲವೇ ಪ್ರಹರಿಸದಿದ್ದರೂ ಇರು. ನಾನು ಬೇರೆ ಹೇಗೂ ನಿನ್ನೊಡನೆ ಯುದ್ಧ ಮಾಡಲಾರೆನು. ನೀನು ಮೊದಲು ಬ್ರಹ್ಮ ಸೃಷ್ಟಿಯಲ್ಲಿ ಹೇಗೆ ಹೆಣ್ಣಾಗಿ ಸೃಷ್ಟಿಸಲ್ಪಟ್ಟೆಯೋ ಈಗಲೂ ಆ ಶಿಖಂಡಿ ಎಂಬ ಹೆಂಗಸೆ ನೀನು. ನಿನಗೆದಿರಾಗಿ ನಿಂತು ಶಸ್ತ್ರವನ್ನು ಹಿಡಿದು ನಾನು ಯುದ್ಧ ಮಾಡಲಾರೆನು ಎಂದನು. ಈ ಮಾತನ್ನು ಕೇಳಿ ಶಿಖಂಡಿಗೆ ದುಸ್ಸಹವಾದ ಕೋಪ ಉಂಟಾಯಿತು. ಆ ಕೋಪದಿಂದ ಕಡೆ ಬಾಯಿಗಳನ್ನು ನೆಕ್ಕುತ್ತಾ ಭೀಷ್ಮನನ್ನು ನೋಡಿ, ಓ ಮಹಾಬಾಹು, ನಿನ್ನನ್ನು ನಾನು ಚೆನ್ನಾಗಿ ಬಲ್ಲೆನು. ನೀನು ಕ್ಷತ್ರಿಯರಿಗೆ ಭಯಂಕರನೆಂಬುದನ್ನು ತಿಳಿದಿರುವೆನು. ಪರಶುರಾಮನೊಡನೆ ನೀನು ಯುದ್ಧ ಮಾಡಿದ ಸಂಗತಿಯನ್ನು ಕೇಳಿ ಬಲ್ಲೆನು. ನಾನು ನಿನ್ನ ನಿರತಿಶಯವಾದ ಪ್ರಭಾವವನ್ನು ಇನ್ನೂ ಅನೇಕ ವಿಧವಾಗಿ ಕೇಳಿ ಬಲ್ಲೆನು. ಹಾಗೆ ಕೇಳಿ ತಿಳಿದಿದ್ದರೂ ಕೂಡ ಪಾಂಡವರಿಗೆ ಪ್ರಿಯವನ್ನು ಉಂಟು ಮಾಡುವುದಕ್ಕಾಗಿಯೂ ನನ್ನ ತೃಪ್ತಿಗಾಗಿಯೂ ನಾನು ನಿನ್ನೊಡನೆ ಈಗ ಯುದ್ಧ ಮಾಡಿಯೇ ತೀರಬೇಕು. ಓ ಪುರುಷ ಶ್ರೇಷ್ಠ, ಯುದ್ಧ ಮಾಡುವುದು ಮಾತ್ರವಲ್ಲ, ಈ ದಿನದ ಯುದ್ಧದಲ್ಲಿ ನಾನು ನಿನ್ನನ್ನು ಕೊಂದೇ ಕೊಲ್ಲುವೆನು. ನಿನ್ನ ಮುಂದೆ ಆಣೆಯಿಟ್ಟು ಹೇಳುವೆನು, ಇದು ಸತ್ಯವು. ಇದರ ಮೇಲೆ ಮುಂದೆ ನೀನು ಮಾಡಬೇಕಾದ ಕಾರ್ಯವೇನುಂಟೋ ಅದನ್ನು ಯೋಚಿಸು. ನೀನು ನನ್ನೊಡನೆ ಯುದ್ಧ ಮಾಡಿದರೂ ಮಾಡು, ಬಿಟ್ಟರೂ ಬಿಡು. ಇನ್ನು ಮೇಲೆ ನೀನು ನನ್ನ ಕೈಯಿಂದ ತಪ್ಪಿಸಿಕೊಂಡು ಬದುಕಿ ಹೋಗುವುದು ಸುಳ್ಳು. ಈಗಲೇ ನೀನು ನೋಡಬೇಕಾದವರನ್ನೆಲ್ಲ ಚೆನ್ನಾಗಿ ನೋಡಿಬಿಡು. ಇನ್ನು ಮೇಲೆ ನೀನು ಈ ಲೋಕವನ್ನು ನೋಡಲಾರೆ ಎಂದನು. ರಾಜೇಂದ್ರ, ಶಿಖಂಡಿಯು ಈ ಮಾತನ್ನು ಹೇಳುತ್ತಾ ರುಜುವಾದ 5 ಬಾಣಗಳಿಂದ ಭೀಷ್ಮನನ್ನು ಹೊಡೆದನು. ಇದೇ ಸಮಯದಲ್ಲಿ ಅರ್ಜುನನು ಶಿಖಂಡಿಯ ಮಾತುಗಳಿಗೆ ಸಂತೋಷಿಸಿ ಅದೇ ಸರಿಯಾದ ಕಾಲವೆಂದು ಯೋಚಿಸಿ ಶಿಖಂಡಿಯನ್ನು ಮತ್ತಷ್ಟು ಹುರಿಗೊಳಿಸುತ್ತಾ, ಓ ಶಿಖಂಡಿ, ನಾನು ನಿನಗೆ ಬೆಂಬಲವಾಗಿ ನಿಂತು ನಿನ್ನನ್ನು ತಡೆಯತಕ್ಕ ಶತ್ರುಗಳನ್ನೆಲ್ಲ ಓಡಿಸುವೆನು. ನೀನು ನಿರ್ಭಯವಾಗಿ ಭೀಷ್ಮನನ್ನು ಎದುರಿಸು. ಎಂತಹ ಬಲಾಢ್ಯರಾದರೂ ಈಗ ನಿನ್ನ ಪ್ರಯತ್ನವನ್ನು ತಡೆಯಲಾರರು. ನಿನ್ನ ಪೂರ್ಣ ಪ್ರಯತ್ನದಿಂದ ಭೀಷ್ಮನನ್ನು ಎದುರಿಸಿ ಹೊಡೆ. ಈಗ ನೀನು ಭೀಷ್ಮನನ್ನು ಎದುರಿಸಿ ಕೊಲ್ಲದಿದ್ದರೆ ನಾನು ನೀನು ಇಬ್ಬರು ಲೋಕದಲ್ಲಿ ಅಪಹಾಸ್ಯಕ್ಕೀಡಾಗುವೆವು. ಆ ಅಪಹಾಸ್ಯಕ್ಕೀಡಾಗದಂತೆ ಕಾರ್ಯವನ್ನು ಸಾಧಿಸು. ಕೌರವರೆಲ್ಲರೂ ಒಟ್ಟಾಗಿ ಬಂದು ನಿನ್ನನ್ನು ತಡೆದರೂ ಈಗ ನಾನು ಅವರನ್ನು ನೋಡಿಕೊಳ್ಳುವೆನು. ನೀನು ಭೀಷ್ಮನನ್ನು ಕೊಲ್ಲುವ ಪ್ರಯತ್ನ ಮಾಡು. ದ್ರೋಣನು, ಅಶ್ವತ್ಥಾಮನು, ಕೃಪನು, ದುರ್ಯೋಧನನು, ಚಿತ್ರಸೇನನು, ವಿಕರ್ಣನು, ಸಿಂಧುಪತಿಯಾದ ಜಯದ್ರಥನು, ಅವಂತಿ ದೇಶದ ವಿಂದಾನುವಿಂದರು, ಕಾಂಭೋಜಪತಿಯಾದ ಸುದಕ್ಷಿಣನು, ಶೂರನಾದ ಭಗದತ್ತನು, ಮಗಧಪತಿಯಾದ ಬೃಹದ್ಬಲನು, ಸೋಮದತ್ತ ಪುತ್ರನಾದ ಭೂರಿಶ್ರವಸ್ಸು, ಮಹಾಮಾಯಾವಿಯಾದ ಅಶ್ವಶೃಂಗಿ ಎಂಬ ರಾಕ್ಷಸನು, ತ್ರಿಗರ್ತ ರಾಜನಾದ ಸುಶರ್ಮನು, ಇವರೇ ಮೊದಲಾಗಿ ಇನ್ನೂ ಎಲ್ಲ ಮಹಾರಥರು ಒಟ್ಟಾಗಿ ಸೇರಿ ಬಂದರು. ನಾನು ಸಮುದ್ರ ವೇಗವನ್ನು ತೀರವು ಹೇಗೋ ಹಾಗೆ ಅವರನ್ನೆಲ್ಲ ತಡೆದು ನಿಲ್ಲಿಸುವೆನು. ಕೌರವರೆಲ್ಲರೂ ಒಂದಾಗಿ ಸೇರಿ ಬಂದರೂ ನಾನು ತಡೆಯುವೆನು. ನೀನು ಭೀಷ್ಮನನ್ನು ತೀರಿಸಿಬಿಡು ಎಂದನು.
ಇದು 108ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.